ಬ್ರೂಸ್ಲಿ ಸಾವಿರದ ಒಂಬೈನೂರ ಎಪ್ಪತ್ತು ಎಪ್ಪತ್ತೊಂದರಲ್ಲಿ ನಮ್ಮ ನಿಮ್ಮಂತೆ ಸಾಮಾನ್ಯವಾಗಿದ್ದಂಥ ಒಬ್ಬ ವ್ಯಕ್ತಿ. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಅವರೊಂದು ಪತ್ರವನ್ನು ಬರೆದು ಜೋಬಲ್ಲಿ ಇಟ್ಕೊಳ್ತಾರೆ. ಎಲ್ಲಿಗೆ ಹೋದರೂ ಕೂಡ ಆ ಪತ್ರ ಅವರ ಜೋಬಲ್ಲಿರುತ್ತೆ. ಒಂದು ದಿನಕ್ಕೆ ಹದಿನೈದರಿಂದ ಇಪ್ಪತ್ತು ಬಾರಿ ಅವರು ಜೋಬಿಗೆ ಕೈ ಹಾಕ್ತಕ್ಕೆಲ್ಲ ಆ ಕೈಗೆ ಆ ಪತ್ರ ತಾಗ್ತಿರುತ್ತೆ. ಹತ್ತು ವರ್ಷಗಳ ನಂತರ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಬ್ರೂಸ್ಲಿ ಸೂಪರ್ ಸ್ಟಾರ್ ಆಗ್ತಾರೆ. ಇಡೀ ವಿಶ್ವಕ್ಕೆ ಅವರ ಪರಿಚಯ ಸಿಗುತ್ತೆ. ಆ ಪರಿಚಯ ಸಿಗಕ್ಕೆ ಕಾರಣ ಏನು ಅಂತ ಅವ್ರಿಗೆ ಹೇಳಿದಾಗ ಆ ಪತ್ರದ ರಹಸ್ಯವನ್ನು ಅವ್ರು ಹೇಳ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಲ್ಲಿ ನಾನೊಂದು ಪತ್ರ ಬರೆದಿದ್ದೆ. ಆ ಪತ್ರದಲ್ಲಿ ಸಾವಿರದ ಒಂಬೈನೂರ ಎಂಬತ್ತಕ್ಕೆ ನಾನು ಸೂಪರ್ ಸ್ಟಾರ್ ಆಗ್ತೀನಿ ಅಂತ ಬರೆದಿದ್ದೆ. ಆ ಪತ್ರವನ್ನು ಪ್ರತಿದಿನ ನಾನು ಜೋಬಲ್ಲಿ ಇಟ್ಕೊಂಡು ಹೋಗ್ತಿದ್ದೆ. ಒಂದು ದಿನಕ್ಕೆ ಹದಿನೈದು ಇಪ್ಪತ್ತು ಬಾರಿ ಆ ಪತ್ರವನ್ನು ಜೋಬಳ ಕೈ ಹಾಕ್ತಾ ಎಲ್ಲ ಆ ಪತ್ರ ನನ್ನ ಕೈಗೆ ತಾಗ್ತಿತ್ತು. ಆ ಪತ್ರ ನನ್ನ ಕೈಗೆ ತಾಗುವಾಗ ನನ್ನ ಬ್ರೈನ್ ಎಚ್ಚರಿಸ್ತಿತ್ತು, ನೀನು ಸಾವಿರದ ಒಂಬೈನೂರ ಎಂಬತ್ತ ಒಂದರೊಳಗೆ ಸೂಪರ್ ಸ್ಟಾರ್ ಆಗಬೇಕು, ಸೂಪರ್ ಸ್ಟಾರ್ ಆಗಬೇಕಂತ ಆ ಬ್ರೈನ್ ನನಗೆ ಪದೇ ಪದೇ ಎಚ್ಚರಿಸ್ತಿತ್ತು. ಆ ಮೂಲಕ ನನ್ನ ಪ್ರಯತ್ನವನ್ನು ನಿರಂತರವಾಗಿ ಪಟ್ಟೆ. ಇವತ್ತು ನಾನು ಸೂಪರ್ ಸ್ಟಾರ್ ಆಗಿ ನಿಂತೆ.